ನಮಸ್ತೆ ಎಲ್ಲರಿಗೂ, welcome to my channel Vedika Nayana Conscious Eyes. Loneliness ಇದೆಯಾ? ತುಂಬ ಫಿಯರ್ ಇದೆಯಾ? ಹಾಗೆಯೇ ನಾನು ಯಾಕೆ ಎಲ್ಲರ ಜೊತೆನೂ ಫ್ರೆಂಡ್ಲಿಯಾಗಿ ಇರೋಕ್ಕಾಗ್ತಾ ಇಲ್ಲ? ನನ್ನನ್ನು ಯಾಕೆ ನಾನು ಎಲ್ಲ ರೀತಿಯಲ್ಲಿ ಬಂಧಿಸಿ ಇಟ್ಕೊಂಡ್ಬಿಟ್ಟಿದ್ದೀನಿ? ಯಾಕೆ ನಾನು ಅಂದ್ಕೊಂಡಾಗೆ ನನ್ನ ಲೈಫು ನಡೀತಾ ಇಲ್ಲ? ಇದೆಲ್ಲದಕ್ಕೂ ನಿಮಗೆ ಒಂದು ಪರಿಹಾರ ಯಾವುದು ಗೊತ್ತಾ? Angeltherapy. ಏಂಜಲ್ ಥೆರಪಿಯಲ್ಲಿ ನಾವು ಇವತ್ತು ನಿಮ್ಮೆಲ್ಲರಿಗೂ ನಾನು ಇಂಟ್ರಡ್ಯೂಸ್ ಮಾಡ್ತಾ ಇರುವಂಥದ್ದು ಗ್ಯಾಬ್ರಿಯಲ್ ಅವರ ಬಗ್ಗೆ ಇವತ್ತು ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಯಾವುದೇ ಸೈಕಲಾಜಿಕಲ್ ಪ್ರಾಬ್ಲಮ್ಸ್ಗಳು ಇದ್ದರೂ ಗ್ಯಾಬ್ರಿಯಲ್ಲಿಂದ ನಿಮಗೆ ಎಲ್ಲದಕ್ಕೂ ಪರಿಹಾರ ಸಿಕ್ಕೇ ಸಿಗತ್ತೆ. ಯಾರೆಲ್ಲ ಏಂಜಲ್ ಥೆರಪಿನ ಮಾಡ್ತಾ ಇದ್ದೀರಿ ಅವರಿಗೆ ಆಲ್ಮೋಸ್ಟ್ ರಿಸಲ್ಟು ಸಿಕ್ಕಿದೆ. ಇನ್ನು ನೀವೆಲ್ಲ ನನ್ನಲ್ಲಿ ಯಾವುದೋ ಥರದ ಒಂದು ಲೋನ್ಲಿನೆಸ್ ಇದೆ, ಹಾಗೆ ನಾನು ಯಾರ ಜೊತೆಗೂ ಜಾಸ್ತಿ ಕನೆಕ್ಟ್ ಆಗ್ತಾ ಇಲ್ಲ, ಅಂದರೆ ನನಗೆ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇಲ್ಲ, ರಿಲೇಟಿವ್ಸ್ಗಳ ಹತ್ರ ಹೋಗಿ ಮಾತಾಡೋಕ್ಕಾಗ್ತಾ ಇಲ್ಲ, ಹಾಗೆ ಒಂದು ಇಂಟರ್ವ್ಯೂನ ಫೇಸ್ ಮಾಡೋಕ್ಕಾಗ್ತಾ ಇಲ್ಲ, ನನಗೆ ನಾನು ಒಂದು ಒಳ್ಳೆ ಮಾತುಗಾರಗಳು ಆಗೋಕ್ಕೂ ಸಾಧ್ಯ ಇಲ್ಲ, ನನ್ನಲ್ಲಿರುವಂಥ ಯಾವುದೇ ಥರದ ಒಂದು ಕ್ಯಾರೆಕ್ಟರ್ಸ್ನ, ಅಂದರೆ ನಾನು ರೈಟಿಂಗ್ ಇರ್ಬೋದು, ರೀಡಿಂಗ್ ಇರ್ಬೋದು, ಯಾವುದೇ ಥರದ ನನ್ನಲ್ಲಿರುವಂಥದ್ದನ್ನು ನಾನು ಹೇಳ್ಕೊಳ್ಳೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಅಂತ ಯಾರ್ಯಾರಿಗೆಲ್ಲ ಅನ್ನಿಸ್ತಾ ಇದೆಯೋ ಅವ್ರಿಗೆಲ್ಲರಿಗೂ ಏಂಜಲ್ ಥೆರಪಿನಲ್ಲಿ ತುಂಬಾ ಒಂದು ಅಮೇಝಿಂಗ್ ಆಗಿರುವಂಥ ಟ್ರೆಮೆಂಡಸ್ ರಿಸಲ್ಟು ನಿಮಗೆಲ್ಲರಿಗೂ ಸಿಗ್ತಾ ಇದೆ. ಅದು ನಮಗೆ ಈ ಏಂಜಲ್ ಥೆರಪಿನಲ್ಲಿ ಏಂಜಲ್ಸ್ ಅಂದರೆ ಯಾರು, ಎಷ್ಟು ಜನ ಏಂಜಲ್ಸ್ಗಳಿದ್ದಾರೆ, ಯಾರ್ಯಾರು ಯಾವ್ಯಾವ ರೀತಿಯಾದ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಅದರಲ್ಲಿ ಆರ್ಕ್ ಏಂಜಲ್ಸ್ ಅಂದರೆ ಯಾರು, ಗಾರ್ಡಿಯನ್ ಏಂಜಲ್ಸ್ ಅಂದರೆ ಯಾರು, ಇದೆಲ್ಲ ನಾವು ಡೀಟೇಲ್ ಆಗಿ ನಮ್ಮ ಕ್ಲಾಸಲ್ಲಿ ಕೊಡ್ತಾ ಇರುವಂಥದ್ದು. ಅದರಲ್ಲಿ ನಾನಿವತ್ತು ನಿಮಗೆಲ್ಲರಿಗೂ ತೊಗೊಂಡು ಬಂದಿರೋವಂಥ ಟಾಪಿಕ್ ಯಾವುದು ಅಂದರೆ ಗ್ಯಾಬ್ರಿಯಲ್ ಬಗ್ಗೆ. ಇವತ್ತು ಸಾಮಾನ್ಯವಾಗಿ ಎಲ್ಲರಲ್ಲೂ ಒಂದಲ್ಲ ಒಂದು ಸೈಕಲಾಜಿಕಲ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ಏನಿಲ್ಲ ಅಂದರೂ ನಮ್ಮಲ್ಲಿ ಒಂದು ಇಮೋಷನಲ್ ಪ್ರಾಬ್ಲಮ್ಸಲ್ಲಿ ಈ ಫಿಯರ್ ಅನ್ನೋದು ತುಂಬ ಒಂದು ದೊಡ್ಡ ಪ್ರಾಬ್ಲಮ್ ಆಗಿಬಿಟ್ಟಿದೆ. ಈ ಫಿಯರ್ ಬರ್ತಾ ಬರ್ತಾ ಎಲ್ಲಿಗೆ ಹೋಗುತ್ತೆ ಅಂದರೆ ಫೋಬಿಯಾ ಅನ್ನೋ ಒಂದು ಇದಕ್ಕೆ ಹೊರಟೋಗ್ಬಿಡುತ್ತೆ. ಈ ಥರ ಇರುವಾಗ ನಮಗೆ ಈ ಒಂದು ಏಂಜಲ್ ಥೆರಪಿ ತುಂಬ ಇಂಪಾರ್ಟೆಂಟ್ ಆಗಿದೆ.
ಏಂಜಲ್ ಥೆರಪಿನಲ್ಲಿ ನಾವು ಗೇಬ್ರಿಯಲ್ನ ತುಂಬಾ ಒಂದು ಅವರ ಕಡೆಯಿಂದ ತಗೊಳ್ಳೋವಂಥ ಒಂದು ಎನರ್ಜಿ, ಅವರು ಕೊಡೋ ಅಂಥ ಒಂದು ಪವರು, ಅವರು ನಮಗೆ ಕೊಡೋ ಅಂಥ ಬ್ಲೆಸ್ಸಿಂಗ್ಸ್ ಇರ್ಬೋದು, ಅವರು ನಮಗೆ ಕೊಡೋ ಅಂಥ ಫ್ರೀಕ್ವೆನ್ಸಿ ಏನೇನೆಲ್ಲ ಇದೆ, ಇದು ಎಲ್ಲದು ಯಾವುದೇ ಥರದ ಮಾನಸಿಕ ಒತ್ತಡಗಳಿರಬಹುದು, ಕಾಯಿಲೆಗಳಿರ್ಬೋದು, ಎಲ್ಲದಕ್ಕೂ ಗೇಬ್ರಿಯಲ್ ನಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾರೆ ಹಾಗೂ ಹೀಲಿಂಗ್ ಪವರನ್ನು ಕೊಡ್ತಾ ಇದ್ದಾರೆ. ಏಂಜಲ್ ಥೆರಪಿನಲ್ಲಿ ನಾವು ತುಂಬ ಡೀಟೇಲ್ ಆಗಿ ಇದರಲ್ಲಿ ನಾವು ಹೇಳ್ಕೊಡೋ ಅಂಥದ್ದು. ಯಾವುದೇ ಕ್ಷಣದಲ್ಲೂ ಎಲ್ಲೇ ನಾವು ಒಂಟಿಯಾಗಿ ಇದ್ದೀವಿ ಅಂದರೂ ಗೇಬ್ರಿಯಲ್ ನಮ್ಮ ಬ್ಲೆಸ್ಸಿಂಗ್ಸ್ಗೆ ಅವರು ಸದಾ ನಾನು ನಿಮ್ಮೊಟ್ಟಿಗಿದ್ದೀನಿ, ನನ್ನ ಬ್ಲೆಸ್ಸಿಂಗ್ಸ್ ನಿಮ್ಮ ಜೊತೆಲಿರುತ್ತೆ ಅಂತ ಹೇಳಿ ನಮ್ಮನ್ನು ಪ್ರೊಟೆಕ್ಷನ್ನಲ್ಲಿ ತಗೊಂಡು ಹೋಗ್ತಾ ಇರ್ತಾರೆ. ಅಷ್ಟೊಂದು ನಮಗೆ ಏಂಜಲ್ ಗೇಬ್ರಿಯಲ್ ಕಡೆಯಿಂದ ನಮಗೆ ಬ್ಲೆಸ್ಸಿಂಗ್ಸ್ಗಳು ಸಿಗ್ತಾ ಹೋಗುತ್ತೆ. ಇವತ್ತು ಯಾವುದೇ ಕಾರಣಕ್ಕೂ ನಮಗೆ ನಾವು ಒಂಟಿ, ನಮ್ಮಿಂದ ಏನೂ ಸಾಧನೆ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಯಾರಿಗೆಲ್ಲ ಅನಿಸುತ್ತೋ ಅವರು ಎಲ್ಲರೂ ಏಂಜಲ್ ಥೆರಪಿಯನ್ನು ಜಾಯಿನ್ ಆಗಿ ಅಂತಲೇ ಹೇಳ್ತಾ ಇದ್ದೀನಿ.